ಈಗ ಸಚಿವ ತಾವು ಶಾಸಕ ಈಗ ನಾನು ನೋಡಿ ಮಂಗಳೂರಿನ ಕರಾವಳಿ ಅಂತ ಪ್ರದೇಶ ಟೂರಿಸಂ ಎಲ್ಲಿ ಕೂಡ ಸಿಕ್ಲಿಕ್ಕಿಲ್ಲ ನಮ್ಮಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಸೀ ಪೋರ್ಟ್ ದೊಡ್ಡ ದೊಡ್ಡ ಸ್ಟೇಷನ್ಸ್ ಅದರ ಜೊತೆಯಲ್ಲಿ ಹೆಲ್ತ್ ಟೂರಿಸಂಗೆ ಧಾರ್ಮಿಕತೆಯ ಟೂರಿಸಂಗೆ ಪ್ರವಾಸೋದ್ಯಮ ಬೀಚ್ ಟೂರಿಸಂಗೆ ಅದೇ ರೀತಿ ನಮ್ಮ ಎಜುಕೇಶನ್ ಟೂರಿಸಂ ಯಾವುದೆಲ್ಲ ಜನ ಆಕರ್ಷಣೆಗೆ ಏನೆಲ್ಲ ಬೇಕು ಎಲ್ಲ ಕೂಡ ಇದೆ ಒಂದೇ ಒಂದು ಸಮಸ್ಯೆ ಸೌಹಾರ್ದತೆಗೆ ಒತ್ತು ಕೊಡುವುದಕ್ಕೆ ಶಾಸಕರು ಮಾಡಿ ಇಷ್ಟೆಲ್ಲ ದೇವರು ಕೊಟ್ಟಂತ ಪ್ರಕೃತಿ ಮತ್ತು ಪರಿಸರ ಉಪಯೋಗಿಸಿಕೊಂಡು ನಾವಲ್ಲಿ ಸಮಸ್ಯೆ ಮಾಡಿ ಬಾಗಿಲು ಮಾತ್ರ ಚರ್ಚೆ ಮಾಡಿ ಗಲಾಟೆ ಯಾರು ನಮ್ಮ ಊರಿಗೆ ಬರುದಿಲ್ಲ ಯಾರು ಶಾಂತ ನಮ್ಮ ಕರಾವಳಿಯ ಸಮಸ್ಯೆ ಸರ್ಕಾರ ಏನು ಮಾಡಿದ್ರು ಕೂಡ ನಾವು ಜನರು ಜನರನ್ನು ಪ್ರೀತಿಯಿಂದ ಬರುವಾಗೆ ಮಾಡಬೇಕು ನೋಡೋಕೆ ಹೆದರಿಕೆ ಬರುವ ವಾತಾವರಣ ಆಗಬಾರ್ದು ಕೊಡಬೇಕು ನಾನು ಅಧ್ಯಕ್ಷರೇ ಒಂದು ಸನ್ಮಾನ್ಯ ಪ್ರವಾಸೋದ್ಯಮ ಸಚಿವರು ಪ್ರವಾಸ ಕರಾವಳಿ ಪ್ರವಾಸೋದ್ಯಮದ ಬಗ್ಗೆ ಬಹಳ ಚೆನ್ನಾಗಿ ಮಾತಾಡಿದಿರಿ ಅಭಿನಂದನೆ ಸರ್ ನಮ್ಮಲ್ಲಿ ಟೆಂಪಲ್ ಟೂರಿಸಂ ಅಂತ ಹೇಳಿ ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು ಧರ್ಮಸ್ಥಳ ಇರ್ಬೋದು ಕೊಲ್ಲೂರಿಗೆ ಪ್ರತಿನಿತ್ಯ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚು ಜನ ನಮ್ಮ ಜಿಲ್ಲೆಗೆ ಬರ್ತಾರೆ ನೀವು ಹೇಳಿದ್ ನಿಜ ಇದೆ ಅವರನ್ನು ಬೇರೆ ಟೂರಿಸಂಗೆ ಶಿಫ್ಟ್ ಮಾಡ್ತಕ್ಕಂಥ ಅನೇಕ ವಿಪುಲವಾಗಿರ್ತಕ್ಕಂಥ ಅವಕಾಶಗಳಿದೆ ಉದಾಹರಣೆಗೆ ನಮ್ಮಲ್ಲಿ ಜೋಗ ಫಾಲ್ಸ್ ರೀತಿಯಲ್ಲಿ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಐದೈದು ಆರು ಆರು ವೆಸ್ಟರ್ನ್ ಫಾಟಿಯಿಂದ ಫಾಲ್ಸ್ ಗಳಿದೆ ಅದನ್ನು ಡೆವಲಪ್ ಮಾಡಲಿಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಡೆವಲಪ್ ಮಾಡಲ್ಲ ಆ ಕಾರಣಕ್ಕೋಸ್ಕರ ಡೈವರ್ಷನ್ ತಗೊಳ್ಳಿಕ್ಕೆ ಅವಕಾಶಗಳು ಕಡಿಮೆ ಇದೆ ದಯವಿಟ್ಟು ಈ ರೀತಿ ಒಂದು ಫಾಲ್ಸ್ ಗೆ ಸಂಬಂಧಪಟ್ಟಂತೆ ಮತ್ತು ಕರಾವಳಿಯ ಕರಾವಳಿಯಲ್ಲಿ ಸಿ ಸಿ ಪಾಟೀಲ್ ಸಾಹೇಬ್ರೆ ನಮ್ದು ಒಂದು ಆತ್ಮೀಯ ಸಂಬಂಧ ಇದೆ ನಾವು ಕರಾವಳಿಯವರು ಒಂದು ಸಮುದ್ರಕ್ಕೆ ಸಂಬಂಧ ಪಟ್ಟಿರ್ತಕ್ಕಂತೆ ಟೂರಿಸಂಗೆ ದೃಷ್ಟಿಯಿಂದ ಸ್ವಲ್ಪ ಅವಕಾಶಗಳನ್ನು ಇನ್ನಷ್ಟು ಓಪನ್ ಮಾಡಿದ್ರೆ ಖಂಡಿತ ತುಂಬಾ ಟೂರಿಸಂ ಡೆವಲಪ್ ಆಗ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ನನ್ನ ಅನಿಸಿಕೆ ಈಗ ಕರಾವಳಿ ಬಗ್ಗೆ ಚರ್ಚೆ ನಿಮ್ಗೆ ಆಗಿ ಚರ್ಚೆ ಮಾಡುದು ಬಹುದೇ ನೀವಲ್ಲ ಬೇರೆ ನಿಮ್ಗೆ ಸವಲತ್ತು ಕೊಡ್ಲಿಕ್ಕೆ ಬೇಕಾಗಿ ನಾವೆಲ್ಲ ಚರ್ಚೆ ಅಧ್ಯಕ್ಷ ಇಲ್ಲ ಉತ್ತರ ಕೊಡ್ತೀನಿ ಈಗ ಎಲ್ಲಾ ಯಂಗ್ಸ್ಟರ್ಸ್ ಎಲ್ಲ ಪಾಪ ಗೆದ್ದಿದ್ದಾರೆ ಇಡೀ ಇಡೀ ನಮ್ಮ ರಾಜ್ಯದಲ್ಲಿ ಪೊಟೆನ್ಷಿಯಲ್ ಇರೋದು ನಿಮ್ಮ ಕರಾವಳಿಲೇ ಹೆಲ್ತ್ ಟೂರಿಸಂ ಮಾಡೋಕ್ಕೂ ಅವಕಾಶ ಇದೆ ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡೋಕ್ಕೂ ಇದೆ ಧಾರ್ಮಿಕವಾದಂತಹ ಟೂರಿಸಂ ಮಾಡೋಕ್ಕೂ ಅವಕಾಶ ಇದೆ ಮತ್ತು ನಮ್ಮ ಅಧ್ಯಕ್ಷ ಬಹಳ ಒಂದು ದೊಡ್ಡ ಸೀ ಲ್ಯಾಂಡ್ ಇದೆ ಏನೇನೋ ಕನಸು ನಮ್ಮ ಜನ ನಾವು ಬೇಕಾದಷ್ಟು ಇದ್ರ ಬಗ್ಗೆ ಚರ್ಚೆ ಮಾಡಿದೆ ಒಂದು ನಮ್ಮ ಶಾಸಕರುಗಳಿಗೆ ಒಂದು ಸಪ್ರೇಟ್ ಒಂದು ಮೀಟಿಂಗ್ ಮಾಡಿ ಅವ್ರ ರಿಕ್ವೆಸ್ಟ್ ಅಂದರೆ ಎಂಟು ಏಳು ಗಂಟೆ ಮೇಲೆ ಎಂಟೈರ್ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಈಸ್ ಡೆಡ್ ನೋ ಆಕ್ಟಿವಿಟೀಸ್ ಬರೀ ಧಾರ್ಮಿಕವಾದಂಥ ಕೆಲವುಗಳು ಸ ಭಜನೆಗಳು ಮತ್ತೊಂದು ಬಯಲಾಟ ಬಿಟ್ಟರೆ ಬೇರೆ ಯಾವ ಥರದ ಆಕ್ಟಿವಿಟೀಸ್ ಇಲ್ಲ ಯಾಕೆ ಹಿಂಗೆ ಆಗ್ತಾ ಇದೆ ಅಂತೇಳಿ ಅವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೆ ಏನೋ ಒಂದು ಪ್ರಪೋಸಲ್ ತಂದರೆ ಯಾಕೆಂದರೆ ಇವತ್ತು ಲಾಸ್ಟ್ ಟೂ ಇಯರ್ಸಿಂದ ಮಕ್ಕಳು ಅಡ್ಮಿಷನ್ ಆಗೋದು ಕೂಡ ಕಡಿಮೆ ಆಗಿದೆ ನನಗೆ ಮೆಡಿಕಲ್ ಕಾಲೇಜ್ ನಡೆಸ್ತಾ ಇರೋರು ಇಂಜಿನಿಯರಿಂಗ್ ಕಾಲೇಜ್ ನಡೆಸ್ತಾ ಇರೋರು ಪಿ ಯು ಕಾಲೇಜ್ ಸರ್ ನೀವೇ ಸಜೆಷನ್ ಕೊಡಿ ಸರ್ ರಾತ್ರಿ ಏನ್ ಮಾಡಬೇಕು ರೀ ಎಲ್ಲಾರಿಗುಲ್ಲ ನೋಡ್ಯಾ ಸಿ ನಾನ್ ರಾತ್ರಿ ಏಳು ಗಂಟೆ ಮೇಲೆ ಡ್ರೆಡ್ ಇದೆ ಅಂತ ಅಂದ್ರೆ ಏನ್ ಬ್ಯುಸಿನೆಸ್ ನಡೀತದೆ ಅಲ್ಲ ನಿಮ್ಗಳೂರವ್ರು ಇಚ್ಛೆ ಬರೋಲ್ಲ ಐಟಿ ಇಂಜಿನಿಯರ್ಸೇ ಬರೋದಿಲ್ಲ ಯಾರು ಈಗ ಸಿ ಐ ಟಿ ಬಿ ಟಿ ಪ್ರಪೋಸ್ ಮಾಡಿದ್ರು ಹಿಂದೆ ಕೃಷ್ಣ ಅವ್ರ ಕಾಲದಲ್ಲಿ ಯು ನೋ ನಾಟ್ ಯು ಎ ಸಿಂಗಲ್ ಕಾಂಪ್ಲೆಕ್ಸ್ ಇಸ್ ದರ್ ಈಗ ಏನೋ ಒಂದ್ ಮೂರ್ ನಾಲ್ಕು ಇಚ್ಛೆ ಬರ್ತಾ ಇದೆ ಹೈಯೆಸ್ಟ್ ನಂಬರ್ ಆಫ್ ಇಂಜಿನಿಯರಿಂಗ್ ಕಾಲೇಜಸ್ ಇರೋದಲ್ಲೇ ಹೈಯೆಸ್ಟ್ ನಂಬರ್ ಆಫ್ ಮೆಡಿಕಲ್ ಕಾಲೇಜಸ್ ಇರೋದಿದೆ ಬಟ್ ದಿ ಟಾಪ್ ಕ್ರೀಮ್ ಎಲ್ಲ ಬೆಂಗಳೂರು ಬರ್ತಾ ಇದ್ದಾರೆ ಮುಂಬೈಗೆ ಹೋಗ್ತಾ ಇದ್ದಾರೆ ದುಬೈಗೆ ಹೋಗ್ತಾ ಇದ್ದಾರೆ ಯಂಗ್ಸ್ಟರ್ಸ್ಗೆ ಎಂಟರ್ಟೈನ್ಮೆಂಟ್ ಅವಕಾಶ ಇಲ್ಲ ಅಂತಂದ್ರೆ ಯಾರು ಇಷ್ಟ ಬರಕ್ ಹೋಗಲ್ಲ ಇವತ್ತು ಏನಾದ್ರು ಒಂದು ಸಿಟಿ ಯಾವ್ದಾದ್ರು ಇದು ಲೈವ್ ಆಗಿ ಇರಬೇಕು ಅಂತಂದ್ರೆ ಸಾಯಂಕಾಲ ಅಟ್ಲೀಸ್ಟ್ ಅವ್ರ ತಲೆ ಓಡಬೇಕಲ್ಲ ಅದಕ್ಕೆ ಡೆಡ್ ಆಗಿದೆ ಸಿಟಿ ನಾನು ಒಂದು ಸರ್ವೆ ಮಾಡಿಸಿದೀರಿ ನೀವು ನಿಮ್ಮ ಶಾಸಕರುಗಳು ಕೂತ್ಕೊಂಡು

ನಾನು ಅಲ್ಲಿನ ಪಂಚಾಯತ್ ಲೋಕಲ್ ಎಲ್ಲರನ್ನು ಕರೆದ ಸಭೆ ಕರೆದು ಹೇಳಿದೆ ಒಂದು ಸ್ಟ್ರೀಟ್ ಲೈಟ್ ಹಾಕ್ಲಿಕ್ಕೆ ಎರಡು ವರ್ಷದಿಂದ ಅರ್ಜಿ ಕೊಡ್ತಾ ಇದ್ದೇವೆ ಇಲಾಖೆಯಲ್ಲಿ ಹೈಮಾಸ್ಟ್ ಹಾಕ್ಲಿಕ್ಕೆ ಅನುದಾನ ಇಲ್ಲ ಅಂತಿದ್ದಾರೆ ಸೊ ಹಾಗಾಗಿ ಬಹಳ ಚೆನ್ನಾಗಿ ಉಲ್ಲೇಖ ಮಾಡಿದ್ದಾರೆ ಉಪಮುಖ್ಯಮಂತ್ರಿಗಳೇ ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ ಯಾಕಂತ ಹೇಳಿ ನೀವು ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ರೈಟ್ ಇದೆ ಒಂದು ನಮ್ಮಲ್ಲಿ ಐ ಟಿ ಫೀಲ್ಡ್ ನವ್ರು ಯಾಕೆ ಬರ್ತಾ ಇಲ್ಲ ಅಂತ ಹೇಳಿ ಏಳು ಗಂಟೆ ನಂತರ ನಮ್ಮಲ್ಲಿ ಡೆಡ್ ಇರುವ ಕಾರಣಕ್ಕೋಸ್ಕರ ಇಷ್ಟು ನಮ್ದು ಯಂಗ್ಸ್ಟರ್ಸ್ ಇರುವಂತ ಒಂದು ಜಿಲ್ಲೆ ನೀವು ಖಂಡಿತವಾಗಿ ನೀವು ಏನ್ ನಿರ್ಧಾರ ತಗೊಳ್ತೀವಿ ನಾವೆಲ್ಲ ಜಿಲ್ಲೆಯ ಜನ ನಿಮ್ಮೊಟ್ಟಿಗೆ ಇದ್ದೇವೆ ನಾವು ಟೂರಿಸಂ ಮತ್ತು ಈವ್ನಿಂಗ್ ಸಂಜೆ ಹೊತ್ತು ಮತ್ತು ಎಲ್ಲಾ ದೃಷ್ಟಿಯಿಂದಲೂ ಬೆಳೆ ಡೆವಲಪ್ಮೆಂಟ್ ಆಗ ಆಗುವ ದೃಷ್ಟಿಯಿಂದ ಖಂಡಿತವಾಗೂ ನಾವು ಉಪಮುಖ್ಯಮಂತ್ರಿಗಳು ನಿಮ್ ಜೊತೆ ನಮ್ಮೆಲ್ಲ ಜಿಲ್ಲೆಯನ್ನು ಈಗ ಇಷ್ಟು ಇಬ್ರು ಒಂದು ಸಪರೇಟ್ ಮೀಟಿಂಗ್ ಮಾಡ್ತೀವಿ ನಿಮ್ಗೆ ಇಂಪಾರ್ಟೆಂಟ್ ಪ್ರಕಟಣೆ ಮುಂಚೆಗೇನು ಇಂಪಾರ್ಟೆಂಟ್ ಸಿಸಿ ಪಾಟೀಲ್